ಧನ್ಯವಾದಗಳು. ಕಾಡುವ ಕಿರಂ ಅಹೋರಾತ್ರಿಯ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರನ್ನ ಸ್ವಾಗತ ಮಾಡಬೇಕು ಅಂತ ಹೇಳಿ ಓ ವೆಂಕಟೇಶ್ ಅವರಲ್ಲಿ ವಿನಂತಿ ಮಾಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇದು ಕಾಡುವ ಕಿರಂ ಕಾರ್ಯಕ್ರಮ ದಶಮಾನೋತ್ಸವದ ವಿಶೇಷ ಸಂದರ್ಭ. ಇಂದು ಆರು ಗಂಟೆಯಿಂದ ನಾಳೆ ಬೆಳಗ್ಗೆ ಆರು ಗಂಟೆ ತನಕ ನಾಟಕ, ಹಾಡುಗಳು, ಚರ್ಚೆ, ಕವಿಗೋಷ್ಠಿ ಮತ್ತು ರೇಖಾ ಚಿತ್ರ ಬಿಡಿಸುವ ಶಿಬಿರವನ್ನು ಕೂಡ ಇಲ್ಲಿ ಆಯೋಜಿಸಿದ್ದೀವಿ. ಇಂಥ ವಿಶೇಷ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲು ಕೇಳಿಕೊಂಡಾಗ ಬಹಳ ಸಂತೋಷದಿಂದ ಸಾಂಸ್ಕೃತಿಕ ಚಿಂತಕರಾದಂಥ ಅಗ್ರಹಾರ ಕೃಷ್ಣಮೂರ್ತಿ ಅವರು ಇವತ್ತು ಆಗಮಿಸಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಾಗ ವಹಿಸಿಕೊಂಡ ಪ್ರೊಫೆಸರ್ ಎಚ್ ಎಸ್ ಶಿವಪ್ರಕಾಶ್ ಅವರು, ಹಿರಿಯ ಸಾಹಿತಿಗಳು, ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಈ ದಿನ ಪುಸ್ತಕ ಬಿಡುಗಡೆ ಮಾಡಲು ಅಂತಾರಾಷ್ಟ್ರೀಯ ಕಲಾವಿದರಾದಂಥ ಡಾಕ್ಟರ್ ಎಂ ಎಸ್ ಮೂರ್ತಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಹಾಗೂ ಮೂರು ಸಂಸ್ಥೆಗಳ ಪರವಾಗಿ ಅತ್ಯಂತ ಪ್ರೀತಿಯಿಂದ ವಿನಂತಿಸಿಕೊಳ್ತೇನೆ. ಮುಖ್ಯ ಅತಿಥಿಗಳಾಗಿ ಸಾಂಸ್ಕೃತಿಕ ಚಿಂತಕರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹಿರಿಯ ಜಂಟಿ ನಿರ್ದೇಶಕರಾದಂಥ ಬಲವಂತರಾವ್ ಪಾಟೀಲ್ ಅವರು ಬಂದಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಿರಿಯ ಲೇಖಕರು ಹಾಗೂ ಕಲಾ ಲೇಖಕಿಯರ ಸಂಘದ ಅಧ್ಯಕ್ಷರು ಆದಂಥ ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರು ಆಗಮಿಸಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಕೆ ಎನ್ ಸಹನಾ ಅವರು ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಕವನ ಬನ್ನಿ, ಇಲ್ಲೇ ಇದ್ದಾರೆ ಮೇಡಮ್, ಅವರೇ ಕವನ ಇರಲಿ ಕೊಡಿ. ಕೆ ಎನ್ ಚಂದನ ಅವರು ಉಪನ್ಯಾಸಕರು, ಅವ್ರಿಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಇವ್ರು ಕವನ ಕೊಡಿ, ಹೇಳಿ ಹೇಳಿದ್ದೀನಿ.
ಜಂಟಿ ನಿರ್ದೇಶಕರು,
ಕವನ ಅವರು ವಾರ್ತಾ ಇಲಾಖೆಯ ಸಹಾಯಕ ನಿರ್ದೇಶಕರು, ಅವ್ರಿಗೂ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ವಾರ್ತಾ ಇಲಾಖೆ ಜಂಟಿ ನಿಧಾನಕ್ಕೆ.
ಅಲ್ಲ, ಕವನ ಅವರು
ಇವರು ಇಬ್ಬರು ಬಂದಿಲ್ಲ.
ಹ್ಮ್.
ಇವರು ಇವರು ಇವರು
ಶಂಕರ್ ಸಿಹಿಮೊಗ್ಗೆ ಸೂರ್ಯಕೀರ್ತಿ ಸಂಪಾದಕರು ಖೀರಂ ಹೊಸ ಕವಿತೆ ಎರಡು ಸಾವಿರದ ಇಪ್ಪತ್ತ್ಮೂರು, ಅವ್ರಿಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಈ ದಿನ ಪ್ರಸ್ತಾವನೆ ನುಡಿಗಳನ್ನು ಆಳಿದ ಡಾಕ್ಟರ್ ಪ್ರದೀಪ್ ಮಾಲ್ಗುಡೆಯವರಿಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ
ನರೇಂದ್ರ ನಾಯ್ಕರು ಇನ್ನೂ ಬಂದಿಲ್ಲ.
ಈ ದಿನ ಕಿರಂ ನಾಗರಾಜ್ ಅವರ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶಸ್ತಿ ಪುರಸ್ಕಾರಕ್ಕೆ ಭಾಜನರಾಗಿರುವಂಥ
ಇವರಿಬ್ರು ಇನ್ನೂ ಬಂದಿಲ್ಲ.
ಸಿ ಎಸ್ ನಿರ್ಮಲಾ ಕುಮಾರಿ ಹಿರಿಯ ಚಿತ್ರಕಲಾವಿದರು, ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತೇನೆ. ಸುಬ್ಬು ಒಲಿಯಾರವರು ಹಿರಿಯ ಸಾಹಿತಿಗಳು, ಈಗ ಬರುವ ದಾರಿಯಲ್ಲಿದ್ದಾರೆ, ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಬಂದಿಲ್ಲ, ಅವರು ಆಮೇಲೆ ಬರ್ತಾರೆ. ನರೇಂದ್ರ ನಾಯಕ್ ಬಂದಿಲ್ಲ.
ಆರ್ ಜಿ ಹಳ್ಳಿ ನಾಗರಾಜ್ ಹಿರಿಯ ಸಾಹಿತಿಗಳಾದಂಥ ಅವ್ರಿಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಡಾಕ್ಟರ್ ನಾಗೇಶ್ ದಸೂಡಿ ಸಾಹಿತ್ಯ ಪರಿಚಾರಕರು, ಅವ್ರಿಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ನರೇಂದ್ರ ನಾಯಕ್ ಅವರು ಹಾಗೂ ಸುಬ್ಬು ಅವರು ಇನ್ನೇನು ಮಾರ್ಗದ ಮಧ್ಯದಲ್ಲಿದ್ದಾರೆ, ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಸೂರ್ಯ ಕೀರ್ತಿಯವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಈ ಕಾರ್ಯಕ್ರಮಕ್ಕೆ ಕಳೆದ ಹತ್ತು ವರ್ಷಗಳಿಂದ ನಮಗೆ ಸಹಕಾರ ನೀಡ್ತಾ ಬೆನ್ನೆಲುಬಾಗಿ ನಿಂತು ಅನೇಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ ಎಲ್ಲ ಸಾಹಿತಿಗಳು, ಕವಿಗಳು, ಕಲಾವಿದರು, ಸಂಗೀತಗಾರರು, ಜನಪದ ಕಲಾವಿದರು ಹಾಗೂ ಮಾಧ್ಯಮ ಮಿತ್ರರಿಗೂ ಈ ಸಂದರ್ಭದಲ್ಲಿ ವಿಶೇಷವಾದ ಸ್ವಾಗತವನ್ನು ಬಯಸ್ತೇನೆ. ಈ ದಿನ ಮುಖ್ಯವಾಗಿ ಈ ದಿನ ನಾಗತಿಹಳ್ಳಿ ರಮೇಶ್ ಅವರು ಪ್ರಶಸ್ತಿ ಪುರಸ್ಕೃತರು, ಅವ್ರಿಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಸಂಸಾ ಸುರೇಶ್ ಅವರು ಇದಕ್ಕೆ ಮುಖ್ಯ ಕಾರಣಕರ್ತರು. ಅವರಿಗೂ ಆಮೇಲೆ ಮಾಲ್ಗುಡಿ ಅವರಿಗೆ ಈ ದಿನ ಇಡೀ ರಾತ್ರಿ ಸಾಹಿತ್ಯಗೋಷ್ಠಿ ನಡೆಯುವಂಥ ಅಧ್ಯಕ್ಷರುಗಳಿಗೆ, ಕವಿಗಳಿಗೆ, ಕಲಾವಿದರಿಗೆ ಎಲ್ಲರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ನರಸಿಂಹಮೂರ್ತಿ ಅವರು ಕಾರ್ಯಕ್ರಮವನ್ನು ಮುಂದುವರಿಸಬೇಕಂತ ಅವರಲ್ಲಿ ನಾನು ವಿನಂತಿಸ್ಕೊಳ್ತೀನಿ.
ಧನ್ಯವಾದಗಳು ವೆಂಕಟೇಶ್. ಈಗ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾಡಿನ ಹಿರಿಯ ಸಂಸ್ಕೃತಿ ಚಿಂತಕರಾಗಿರ್ತಕ್ಕಂಥ ಡಾಕ್ಟರ್ ಅಗ್ರಹಾರ ಕೃಷ್ಣಮೂರ್ತಿಯವರು ನೆರವೇರಿಸಿಕೊಡ್ಬೇಕಂತ ವಿನಂತಿ ಮಾಡ್ತೇನೆ. ತಮಟೆಯನ್ನು ನುಡಿಸುವುದರ ಮೂಲಕ ಇವತ್ತಿನ ಕಾರ್ಯಕ್ರಮವನ್ನು ಅಹೋರಾತ್ರಿಯ ಕಾಡುವ ಕಿರಂ ಕಾರ್ಯಕ್ರಮ ಉದ್ಘಾಟನೆ ಮಾಡಿಕೊಳ್ಳಿದ್ದಾರೆ. ಈ ಕಾರ್ಯಕ್ರಮವನ್ನು ಕುರಿತು ಪ್ರಾಸ್ತಾವಿಕವಾದ ಮಾತುಗಳನ್ನು ಪ್ರದೀಪ್ ಮಾಲ್ಗುಡಿಯವರು ನೆರವೇರಿಸಿಕೊಡ್ಬೇಕಂತ ವಿನಂತಿ ಮಾಡ್ತೇನೆ.